ನನ್ನ ಮೊಮ್ಮಗನಿಗೆ ನಡೆ ಬರ್ತಿರ್ಲಿಲ್ಲ. ಆ ನಡೆ ಬರ್ಸ್ಬೇಕಾದ್ರೆ ಅವರೇ ಕಾರಣ. ಆ ಮಗು ICU sir. ಅದನ್ನು ಮತ್ತೆ ಅವ್ರ ಗುರುಗಳು ಹೇಳಿದ್ರು, ಕರ್ಕೊಬನ್ನಿ, ಕರ್ಕೊಬಂದ್ಬಿಟ್ಟು ನೀವು ನಡೀತಾರೆ, ಅವರು ನಡೆಯಲ್ಲ ಅಂತ ಹೇಳ್ಬೇಡಿ, ನಡೀತಾರೆ, ಕರ್ಕೊಬನ್ನಿ ಅಂತ ಹೇಳಿದ್ರು. ಕರ್ಕೊಬಂದೆ, ಮಂತ್ರಾಕ್ಷತೆ ತಲೆ ಮೇಲೆ ಹಾಕಿ ಅವರೇ ಬೆಳ್ಳಿಡ್ದು 2 ರೌಂಡ್ ನಡ್ಸಿದ್ರು. ನಡ್ಸಿದ್ಮೇಲೆ ಅವನೇ ಪ್ರದರ್ಶನ ಆಗ್ತಾ, ನನ್ಗೆ ಅದೇ ದೊಡ್ಡ ಖುಷಿ. ಆವಾಗಿನಿಂದ ನಮ್ಮ ಮಗ, ತಮ್ಮ, ಮಗಳು ಬಂದು ಕಾಯಿ ಕಟ್ಟಿ ಪೂಜೆ ಮಾಡಿದ್ರು ಸರ್, ಹೋಮ ಮಾಡಿಸಿದ್ರು.
ಈಗ ನಮ್ದು ಏಜಲ್ಲಿ ಈ ರೀತಿ ಎಲ್ಲ ನಂಬಲ್ಲ, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ದು ಏಜಲ್ಲಿ ನಂಬಲ್ಲ. ಬಟ್ ಆದರೆ ನನಗೂ ಒಂದು ನಂಬಿಕೆ ಬಂದಾದಮೇಲೆ ಸ್ಟಾರ್ಟ್ ಮಾಡಿದ್ದು. ಬಟ್ ಕೇಳ್ಕೊಂಡಿದ್ದು ಒಂದೇ, ಒಂದು ಒಳ್ಳೆ ಹುಡುಗಿ ಸಿಗಲಿ, ಎಂಗೇಜ್ಮೆಂಟ್ ಆಗಲಿ, ಮದುವೆ ಆಗಲಿ ಅಂತ ಆ ರೀತಿ ಕೇಳ್ಕೊಂಡಿದ್ದೆ. ಬಟ್ ಆದರೆ ಆಮೇಲೆ ಒಂದು ಮಂತಲ್ಲಿ ನಂದು ಎಂಗೇಜ್ಮೆಂಟ್ ಆಯಿತು, ಮತ್ತು ನೆಕ್ಸ್ಟ್ ಮಂತಲ್ಲೂ ಮದುವೆ ಕೂಡ ಇದೆ. ಒಂದು 2 ವೀಕ್ ಆದಮೇಲೆ ಕಾಯಿ ಕಟ್ಟಾದಮೇಲೆ ನನಗೆ ಹುಡುಗಿ ಆಗಿದೆ.
ಇವತ್ತು ನನ್ನ ಮೊಮ್ಮಗ ಅಷ್ಟು ಓಡಾಡ್ತಾ ಇದ್ದಾನೆ ಅಂದರೆ ಅವರೇ ಕಾರಣ. ನಾನು ಕಳ್ಕೊಂಡಿದ್ದಿದ್ದು ವಾಪಸ್ ನಾನು ಪಡ್ಕೊಂಡಿದ್ದೀನಿ ಅಂದರೆ ಅವರೇ ಕಾರಣ. ರಾಯರಿಲ್ಲದೆ ನಾವಿಲ್ಲ ಸರ್, ರಾಯರು ಇದ್ದಾರೆ, ಇದ್ದಾರೆ, ಇದ್ದಾರೆ.
ಮುಂಚೆಯಿಂದ ಎಲ್ಲ ದೇವ್ರುಗಳಿಗೂ ಕೈ ಮುಗಿತಾ ಇದ್ದೆ. ಈಗ ರೀಸನ್ನಾಗಿ ಹೇಳಬೇಕು ಅಂದರೆ ನಾನು ರಾಯರನ್ನ ನಂಬಿದ್ದೀನಿ. ಆ ರಾಯರು ನನಗೆ ಪಾಸಿಟಿವ್ ಅನ್ನೋದು ನನಗೆ ತುಂಬಿದ್ದಾನೆ. ನನ್ನ ಲೈಫ್ ಇರೋವರೆಗೂ ನಾನು ರಾಯರು ಮುಗಿಯತ್ತೀನಿ ಅನ್ನೋದು ಖಂಡಿತ ಕನ್ಫರ್ಮಾಗಿ ಹೇಳ್ತಿದ್ದೀನಿ.
ನಾವು ಬರೋಕ್ಕೆ ಮುಂಚೆ ಬರೀ 15,000 ರೂಪಾಯಿ ಸಂಬಳ ಇತ್ತು. ಏನು ಭಾರಿ ಕಡಿಮೆ ಸಂಬಳ, ಇನ್ನು ಬರೋಲ್ಲ, ಇನ್ನು 1ನೇ ತಾರೀಕಿಂದ ನೀವು ಕೆಲಸ ಕೊಟ್ಟರೆ ಬಂದೇ ಬರ್ತೀನಿ ಅಂದಾಗ ಈಗ 30,000 ರಿಂದ 40,000 ರೂಪಾಯಿ ಸಂಬಳ ತಗೋತೀನಿ. ಈ ದೇವಸ್ಥಾನ ಬಂದಮೇಲೆ ಸಖತ್ ಡೆವಲಪ್ಮೆಂಟ್ ಆಗಿದ್ದೀನಿ, ಅದನ್ನು ಖಂಡಿತ. ರಾಘವೇಂದ್ರ ಸ್ವಾಮಿಗಳು ಎಲ್ಲ ಒಳ್ಳೇದು ಮಾಡ್ತಾನೆ, ನಮ್ಗೆ ಒಳ್ಳೇದು ಮಾಡಿದ್ದಾನೆ.
ಈ ಸನ್ನಿಧಿಗೆ ಬಂದು ಆ ನನ್ನ ಮನಸ್ಸಿನಲ್ಲಿ ಸಂಕಲ್ಪ ಏನದು ಈರಿಸ್ಕೊಳ್ಳಲಿಕ್ಕೂ ಆ ಮಗಳನ್ನು ಕರ್ಕೊಂಡು ಬರ್ತಾ ಇದ್ದೀನಿ. ಹೀಗೆ ನನ್ನ ಮಗಳು ಪ್ರತ್ಯಕ್ಷ ಸಾಕ್ಷಿ ಇಲ್ಲ, ನಮ್ಮ ಮಗಳ ಇಲ್ಲೇ ಇದ್ದಾರೆ, ಅಲ್ಲೇ ಸಾಕ್ಷಿ. ಸದಾ ರಕ್ಷಿಸಲಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಆ ಸ್ವಾಮಿಯನ್ನು ಪ್ರತಿ ಕ್ಷಣ ಕ್ಷಣವೂ ಕ್ಷಣದಲ್ಲೂ ಮನದಲ್ಲೂ ನೆನೆಸ್ಕೊಳ್ತಾ ಸ್ವಾಮಿಯ ಸಾನ್ನಿಧ್ಯವನ್ನು ಪ್ರತಿ ವಾರ ವಾರವೂ ಬರಲಿಕ್ಕಾಗದೇ ಇದ್ದರೂ ಮನೆಯಲ್ಲೇ ನೆನೆಸ್ಕೊಂಡು ಕೈಲಾಗದಷ್ಟು ನನ್ನ ಸೇವೆಯನ್ನು ಸಂತೃಪ್ತಿಯಾಗಿ ಸಲ್ಲಿಸ್ತಾ ಇದ್ದೀನಿ.
ವಿಜಯನಗರದಿಂದ ಬಂದಿದ್ದೀವಿ. ಈ ದೇವಸ್ಥಾನ ನಾನು ನೋಡಿದ ಮಟ್ಟಿಗೆ ಭಾರಿ ವೀಳ ಬರ್ತಾಯಿದ್ರು ಜನಗಳು. ಒಂದು 3-4 ವರ್ಷದಿಂದ ಜನಗಳೇ ಬರ್ತಾಯಿರಲಿಲ್ಲ. ಆ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳು ಈ ಥರ ಜನಸಂಖ್ಯೆಗಳು ನೋಡಿ ನನಗೆ ಆಶ್ಚರ್ಯ ಆಗ್ತಾಯಿದೆ. ಮತ್ತು ಕಾಣಿಕೆಗಳು ಕೂಡ ಚೆನ್ನಾಗಿ ಆಗ್ತಾಯಿದ್ದಾರೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇನ್ನೂ ಡೆವಲಪ್ಮೆಂಟ್ ಆದರೆ ಇನ್ನೂ ಚೆನ್ನಾಗಿದೆ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ನನ್ನ ಅಭಿಪ್ರಾಯ.
ಸರ್, ನೀವು ಎಷ್ಟು ಬದಲಾವಣೆ ಆಗಿದೆ ಸರ್ ನಿಮ್ಮ ಲೈಫಲ್ಲಿ?
ನಾನು ಬದಲಾವಣೆ ಆಗಿದ್ದೀನಿ. ನಾನು ಬಂದಾಗ ಸ್ಟಾರ್ಟಿಂಗು ಕೆಲಸ ಸಿಕ್ಕರು ನೆಕ್ಸ್ಟ್ ಬಂದೇ ಬರ್ತೀನಿ ಅಂತ. ಈಗ ನಾನು ಸುಮಾರು 3 ವರ್ಷದಿಂದ ಬರ್ತಾನೆ ಇದ್ದೀನಿ. ಒಳ್ಳೆ ಕೆಲಸ ಸಿಕ್ತು ಸತ್ಯಾಗ್ಲೂ. ಭಾರಿ ಕಡಿಮೆ ಸಂಬಳ ತಗೊಳ್ತಾಯಿದ್ದೆ ಫಸ್ಟು, ಈಗ ಒಳ್ಳೆ ಸಂಬಳಕ್ಕೆ ಕೆಲಸ ಸಿಕ್ಕಿದೆ. ಈ ದೇವಸ್ಥಾನ ಬಂದಮೇಲೆ ಸಖತ್ ಡೆವಲಪ್ಮೆಂಟ್ ಆಗಿದೆ. ನಾವು ಬರೋಕ್ಕೆ ಮುಂಚೆ ಬರೀ 15,000 ರೂಪಾಯಿ ಸಂಬಳ ಇತ್ತು.
ಇಲ್ಲಿ ಬಂದಾದ್ಮೇಲೆ ಎಷ್ಟಾಯ್ತು?
ಏನು ಭಾರಿ ಕಡಿಮೆ ಸಂಬಳ, ಇನ್ನು ಬರೋಲ್ಲ, ಇನ್ನು 1ನೇ ತಾರೀಕಿಂದ ನೀವು ಕೆಲಸ ಕೊಟ್ಟರೆ ಬಂದೇ ಬರ್ತೀನಿ ಅಂದಾಗ ಈಗ 30,000 ರಿಂದ 40,000 ರೂಪಾಯಿ ಸಂಬಳ ತಗೋತೀನಿ. ಈ ದೇವಸ್ಥಾನ ಬಂದಮೇಲೆ ಸಖತ್ ಡೆವಲಪ್ಮೆಂಟ್ ಆಗಿದ್ದೀನಿ, ಅದನ್ನು ಖಂಡಿತ. ರಾಘವೇಂದ್ರ ಸ್ವಾಮಿಗಳು ಎಲ್ಲ ಒಳ್ಳೇದು ಮಾಡ್ತಾನೆ, ನಮ್ಗೆ ಒಳ್ಳೇದು ಮಾಡಿದ್ದಾನೆ. ಹಾಂ, ರಾಯರು ಇದ್ದಾರೆ, ರಾಯರು ಸತ್ಯಾಗ್ಲೂ ಇದ್ದಾರೆ. ರಾಯರು ಕಾಪಾಡ್ತಾ ಇದ್ದಾರೆ, ಎಲ್ಲನೂ ಕಾಪಾಡ್ತಾರೆ. ರಾಯರು ನಿಜವಾಗ್ಲೂ ರಾಯರು ಇದ್ದಾರೆ ಅನ್ನೋದು ಸರಿ. ಈ ಥರ ಜನಸಂಖ್ಯೆ ನೋಡೇ ರಾಯರು ಇದ್ದಾರೆ ಅನ್ನೋದೇ ಒಂದು ಖಂಡಿತ ಇದ್ದಾರೆ. ಭೂಮಿ ಮೇಲೆ ಭೂಮಂಡಲನ ಕಾಪಾಡೇ ಕಾಪಾಡ್ತಾರೆ. ಜನಗಳಿಗೋಸ್ಕರನಾರು ಒಳ್ಳೇದು ಮಾಡೇ ಮಾಡ್ತಾರೆ. ಸಿಗುತ್ತೆ, ಸತ್ಯಲ್ಲೂ ಸಿಗುತ್ತೆ, ಸಜೆಷನ್ ಸಿಗೇ ಸಿಗುತ್ತೆ. ಇಲ್ಲಿ ಬಂದು ಒಂದು ಸಾರಿ ಬಂದು ಹೋಗಲಿ. ಅವರು ಏನು ಮನಸ್ಸಲ್ಲಿ ಅಂದ್ಕೋತಾರೆ, ಅವ್ರೇನು ಇದನ್ನೇ ಕಾಣಿಕೆನೇ ಕಟ್ಟಬೇಕು ಮತ್ತು ಕಾಯಿನೇ ಕಟ್ಟಬೇಕಂತ ಏನಿಲ್ಲ. ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಕೇಳ್ಕೊಂಡು ಹೋದರೂ ಕೂಡ ಅವ್ರಿಗೆ ಒಳ್ಳೇದಾಗಿದೆ. ಅದಕ್ಕೆಲ್ಲ ನಾನು ಒಂದು ಸಾಕ್ಷಿ. ಬರೀ ದೀಪಗಳಷ್ಟೇ ಅಷ್ಟೇ, ನಾನು ಈ ಕಾಯಿ ಕಟ್ಟಿರಲಿಲ್ಲ. ಈಗಂತೂ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾನೆ.
ಜಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಸ್ವಾಮಿಗಳು ಸುಮಾರು ನನಗೆ ತಿಳಿದ ಮಟ್ಟಿಗೆ ಇದು ಒಂದು 20-25 ವರ್ಷಗಳಿಂದ ಈಗಿನ ಕಾಲ ರೀತಿಯ ಉದ್ಧಾರ ಕೈಗೊಂಡಿದೆ. ಅವರ ಒಂದು ಕ್ಷಣಿಕ ಮಾತ್ರದಲ್ಲಿ ಜ್ಞಾಪಿಸಿಕೊಂಡು ಗುರುರಾಯರನ್ನು ಆ ಸನ್ನಿಧಾನಕ್ಕೆ ನಾನು ಬರಲಿಕ್ಕಾಗೋದಿಲ್ಲ, ಇಲ್ಲೇ ನನ್ನ ಸಾಕ್ಷಾತ್ ದೈವನನ್ನು ಕಾಣಬೇಕು ಅಂತ ಹೋಮಗುಂಡದಲ್ಲಿ ಪ್ರತ್ಯಕ್ಷವನ್ನು ಕಾಣ್ತಾ ಆ ಸ್ವಾಮಿಯ ಕೈಂಕರ್ಯವನ್ನು ಭಕ್ತಿಪೂರ್ವಕವಾಗಿ ಸಮರ್ಪಣೆ ಆಗಲಿ, ಪ್ರಜೆಗಳಾಗಿ ಸುಭಿಕ್ಷವಾಗಿ ಸಾಗಲಿ ಅಂತ ಆ ಸ್ವಾಮಿಯನ್ನು ಪ್ರತ್ಯಕ್ಷವಾಗಿ ಮನಸ್ಸಲ್ಲಿ ಇಚ್ಛಿಸ್ಕೊಂಡು ಹೋಮ ಮಾಡಿದಾಗ ಆ ಸ್ವಾಮಿಯ ಒಂದು ಪ್ರತ್ಯಕ್ಷ ರೂಪವಾದ ಹಯಗ್ರೀವ ಮತ್ತು ಗಜಾನನ ಮತ್ತು ಪಂಚಮುಖಿ ಆಂಜನೇಯಗಳನ್ನು ಹೋಮಗುಂಡದಲ್ಲಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಕಂಡಿದ್ದು ಭಕ್ತಪೂರ್ವಕರಲ್ಲಿ ಮತ್ತು ಅಲ್ಲಿ ಕಳೆಕಂಡ ಸಮ್ಮುಖದಲ್ಲಿ ಒಳಗೊಂಡಿರ್ತಕ್ಕಂಥ ಜನಸಾಮಾನ್ಯರಲ್ಲಿ ಎಲ್ಲ ಮಾತಿನ ಉದ್ಧಾರ ಆಗಿ ಇಲ್ಲಿ ಬಹಳ ಪ್ರಖ್ಯಾತಿ ಪಡೆದ ಹೊನ್ನವ ಮಂತ್ರಾಲಯ ಅಂದು ಈಗಿನ ಮಾಗಡಿ ರೋಡ್ ಹೊನ್ನನಗಟ್ಟಿ ಅನ್ನೋ ಸ್ಥಳಾವಕಾಶದಲ್ಲಿ ನಡ್ಕೊಂಡು ಬಂದಿದೆ. ಈಗಿನ ಭಕ್ತಾದಿಗಳು ಮತ್ತು ಹಾಗೂ ಎಲ್ಲ ಜನಾಂಗದ ವರ್ಗದವರುಗಳು ಸಹ ಸುಭಿಕ್ಷವಾಗಲಿ, ಅವರ ಕಷ್ಟ ಕಾರ್ಪಣ್ಯಗಳು ತಿಳಿಸಲಿ ಅಂತ ಎಲ್ಲ ದೇವರ ಸನ್ನಿಧಿಯಲ್ಲಿ ಕೇಳ್ಕೊಳ್ತಾ ಕಾಯಿ ಕಟ್ಟುವ ಸೇವೆಯನ್ನು ಸುಭಿಕ್ಷವಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ಈಗಿನ ಒಂದು 2 ವರ್ಷದ ಕೆಳಗೆ ಸ್ವತಃ ನನ್ನ ಮಗಳಾದ ದೊಡ್ಡ ಮಗಳಾದ ಸುನಯನ ಎಂಬುವಳು ಇಲ್ಲಿನ ಒಂದು ಸೇವೆಯನ್ನು ಹರಕೆ ಕಟ್ಕೊಂಡಿದ್ಲು. ಆದರೆ ಆ ದೇವರು ಸಾನ್ನಿಧ್ಯ ಅದು ಆಗಲಿಲ್ಲ, ಅಂಗವಿಕಲಾಗಿ ಪಡ್ಕೊಂಡಿದೆ. ಆ ಉದ್ಧಾರ ಆ ತಾಯಿಯ ದೇವರು ಸದಾ ರಕ್ಷಿಸಲಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಆ ಸ್ವಾಮಿಯನ್ನು ಪ್ರತಿ ಕ್ಷಣ ಕ್ಷಣವೂ ಕ್ಷಣದಲ್ಲೂ ಮನದಲ್ಲೂ ನೆನೆಸ್ಕೊಳ್ತಾ ಸ್ವಾಮಿಯ ಸಾನ್ನಿಧ್ಯವನ್ನು ಪ್ರತಿ ವಾರ ವಾರವೂ ಬರಲಿಕ್ಕಾಗದೇ ಇದ್ದರೂ ಮನೆಯಲ್ಲೇ ನೆನೆಸ್ಕೊಂಡು ಕೈಲಾಗದಷ್ಟು ನನ್ನ ಸೇವೆಯನ್ನು ಸಂತೃಪ್ತಿಯಾಗಿ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಈಗಿನ ಜನತೆಯಲ್ಲಿ ಒಳ್ಳೆ ಮನೆತನವನ್ನು, ಒಳ್ಳೆ ಸುಬುದ್ಧಿಯನ್ನು ನೀಡಲಿ ಅಂತ ಆ ರಾಘವೇಂದ್ರರ ಪ್ರತ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸಾನ್ನಿಧ್ಯದಲ್ಲಿ ನಾನು ಕೇಳ್ಕೊಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ವಾಮಿ. ಪ್ರತ್ಯಕ್ಷದರ್ಶಿಗಳು ನನ್ನ ಮಗಳೇ ಸಾಕ್ಷಿ ಸ್ವಾಮಿ. ನನ್ನ ಮಗಳೇ, ಬೇರೆಯವ್ರು ಯಾರೂ ಅಲ್ಲ, ನನ್ನ ಮಗಳೇ ಇಲ್ಲಿ. ಆದರೆ ಈಗ ನನಗೆ ಮಗಳ 25 ವರ್ಷಗಳ ಸೇವೆ ಆಗಿ ನನಗೇನು ದಿಕ್ಕೇ ತೋರಿಸ್ತಿಲ್ಲ. ಆ ಸಾನ್ನಿಧ್ಯಕ್ಕೆ ಗುರುರಾಯರ ಮಂತ್ರಾಲಯದಲ್ಲಿ ಹೋಗಿ ಸನ್ನಿಧಿ ಮಾಡ್ಕೊಂಬಂದೆ. ಮಾಡ್ಕೊಂಡು ಸಹ ನನ್ನ ಮನಸ್ಸಿನಲ್ಲಿ ಏನು ಬಂತು ಅಂದರೆ, ಇಷ್ಟು ದೂರ ಮಗಳನ್ನು ಕರ್ಕೊಂಡು ಬಂದು ಯಾಕೆ ಈ ತೊಂದರೆ ಕೊಡ್ತಾ ಇದೀಯಾ, ಅಲ್ಲೇ ನಿನ್ನ ಇದ್ದಳೆ ಸ್ಥಳಕ್ಕೆ ನೀನು ಹೋಗು, ನಾನು ಅಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದ್ದರು. ಆವಾಗ ನಾನು ಈ ಸನ್ನಿಧ್ಯಕ್ಕೆ ಬಂದು ಆ ನನ್ನ ಮನಸ್ಸಿನಲ್ಲಿ ಸಂಕಲ್ಪ ಏನದು ಈರಿಸ್ಕೊಳ್ಳಲಿಕ್ಕೂ ಆ ಮಗಳನ್ನು ಕರ್ಕೊಂಡು ಬರ್ತಾ ಇದ್ದೀನಿ. ಹೀಗೆ ನನ್ನ ಮಗಳು ಪ್ರತ್ಯಕ್ಷ ಸಾಕ್ಷಿ ಇಲ್ಲ, ನನ್ನ ಮೊನ್ನೆ ಮಗಳ ಇಲ್ಲೇ ಇದ್ದಾರೆ, ನಾನು ಅಲ್ಲೇ ಸಾಕ್ಷಿ ಅಂತ ನೀವು ಕೇಳ್ಕೊತಾ ಇದ್ದೀನಿ.
ಎಲ್ಲೇ ಸುತ್ತಿ ಎಲ್ಲೇ ಬಂದರೂ ಕೂಡ ದೇವರು ಅನ್ನೋ ನಿಧಾನ ಅನ್ನೋ ಸಾಕ್ಷಿಗೆ ನಮ್ಮ ರಾಯರೇ ನನಗೆ ಸಾಟಿ ಅಂತ ಹೇಳ್ಕೊತೀನಿ. ಇವತ್ತು ಎಕ್ಸಾಂಪಲ್ಲು ನನ್ನನ್ನು ಕರ್ಸ್ಕೊಬೇಕು ಅಂದರೆ ತುಂಬ ಕಷ್ಟಪಟ್ಟು ಬಂದಿದ್ದೀನಿ. ಆ ರಾಯರನ್ನ ನೋಡಲೇಬೇಕು ಅನ್ನೋದಕ್ಕೋಸ್ಕರ. ನನ್ನ ಎಕ್ಸಾಂಪಲ್ ಎಷ್ಟೇ ಪ್ರತಿ ಕಷ್ಟದಲ್ಲಿದ್ದರೂ ಕೂಡ ರಾಘವೇಂದ್ರ ಅನ್ನೋದಕ್ಕೂ ಒಂದು ಕ್ಲೂ ಕೊಡೋದಕ್ಕೂ ಒಂದು ಸಾಕ್ಷಿವಾಗಿರ್ತಾನೆ. ಎಲ್ಲೇ ಏನೇ ಕೆಲಸ ಮಾಡ್ತಾಯಿದ್ರು ರಾಯರೇ ಅಂದರೆ ಸಾಕು, ಆ ಕ್ಷಮಯದಲ್ಲಿ ಆ ಕ್ಷಣದಲ್ಲಿ ಏನೋ ಒಂದು ಕ್ಲೂ ಕೊಡ್ತಾರೆ, ಏನೋ ಒಂದು ಧೈರ್ಯ, ಒಂದು ಪಾಸಿಟಿವ್ ಆಗಿರ್ತಾರೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ನನ್ನ ರಿಸಲ್ಟು ಇಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ಎಂಡ್ ಆಗುತ್ತೋ ನಾನು ಉಸಿರಿರೋವರೆಗೂ ನಾನು ಆ ರಾಯರ್ ನಂಬಿದ್ದೀನಿ, ನಂಬ್ತೀನಿ. ಇನ್ನು ಮೇಲೆ ಎಲ್ಲರೂ ಬರಬೇಕು ಅಂತ ಕೇಳ್ಕೊತೀನಿ. ಹೇಳ್ಕೊಳಕ್ಕಾಗಲ್ಲ ಅಂದರೆ ನನ್ನ ಮುಂಚೆಯಿಂದ ಎಲ್ಲ ದೇವ್ರುಗಳಿಗೂ ಕೈ ಮುಗಿತಾ ಇದ್ದೆ. ಈಗ ರೀಸನ್ನಾಗಿ ಹೇಳಬೇಕು ಅಂದರೆ ನಾನು ರಾಯರನ್ನ ನಂಬಿದ್ದೀನಿ. ಆ ರಾಯರು ನನಗೆ ಪಾಸಿಟಿವ್ ಅನ್ನೋದು ನನಗೆ ತುಂಬಿದ್ದಾನೆ. ನನ್ನ ಲೈಫ್ ಇರೋವರೆಗೂ ನಾನು ರಾಯರು ಮುಗಿಯತ್ತೀನಿ ಅನ್ನೋದು ಖಂಡಿತ ಕನ್ಫರ್ಮಾಗಿ ಹೇಳ್ತಿದ್ದೀನಿ. ನನಗೆ ರಾಯರಿದ್ದಾರೆ, ಎಲ್ಲರಿಗೂ ಇದ್ದಾರೆ ರಾಯರು. ಅದು ಇದೊಂದು ಹೇಳೋಕೆ ಇಷ್ಟಪಡ್ತೀನಿ.
ರಾಘವೇಂದ್ರಾಯ ಸತತಮೃತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ಇದು 11ನೇ ವಾರ ಬರ್ತಾ ಇದ್ದೀನಿ. ಸೊ ನಮ್ಮ ಮೊದಲು ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೆ. ಬಟ್ ಆಮೇಲೆ ಫಸ್ಟ್ ವೀಕ್ ನಾನು ಏನು ಕಾಯಿ ಕಟ್ಟಲಿಲ್ಲ. ಆಮೇಲೆ ಏನಾದರೂ ಈಗ ನಮ್ಮದು ಏಜಲ್ಲಿ ಈ ರೀತಿ ಎಲ್ಲ ನಂಬಲ್ಲ, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮದು ಏಜಲ್ಲಿ ನಂಬಲ್ಲ. ಬಟ್ ಆದರೆ ನನಗೂ ಒಂದು ನಂಬಿಕೆ ಬಂದಾದಮೇಲೆ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ಕೇಳ್ಕೊಂಡಿದ್ದು ಒಂದೇ, ಒಂದು ಒಳ್ಳೆ ಹುಡುಗಿ ಸಿಗಲಿ, ಎಂಗೇಜ್ಮೆಂಟ್ ಆಗಲಿ, ಮದುವೆ ಆಗಲಿ ಅಂತ ಆ ರೀತಿ ಕೇಳ್ಕೊಂಡಿದ್ದೆ. ಬಟ್ ಆದರೆ ಆಮೇಲೆ ಒಂದು ಮಂತಲ್ಲಿ ನಂದು ಎಂಗೇಜ್ಮೆಂಟ್ ಆಯಿತು, ಮತ್ತು ನೆಕ್ಸ್ಟ್ ಮಂತಲ್ಲೂ ಮದುವೆ ಕೂಡ ಇದೆ. ರಾಯರ್ದು ನಂಬಿದ್ದೀನಿ. ಬಟ್ ಆದರೆ ಮಂತ್ರಾಲಯನ ಮೊದಲು ಹೋಗ್ತಿದ್ದೆ. ಬಟ್ ಇಲ್ಲಿ ಮಿನಿ ಮಂತ್ರಾಲಯ ಅಂತ ಗೊತ್ತಾದಾಗ ಮತ್ತೆ ಇಲ್ಲಿಗೆ ಬಂದು ನಾನೀಗ 11ನೇ ವಾರ ಬರ್ತಾ ಇರೋದು. ಏನು ಕೆಲಸ ಇದ್ರೂ ಫ್ರೀ ಆಗಿರುತ್ತೆ. ಗುರುವಾರ ಮಾತ್ರ ಈಗ ವೀಕ್ ಇರುತ್ತೆ, 7 ದಿವಸ ಇರುತ್ತೆ. 7 ದಿವಸ ಫ್ರೀ ಇರಲ್ಲ, ಬಟ್ ಗುರುವಾರ ಮಾತ್ರ ಫ್ರೀ ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ಫ್ರೀ ಆಗಿರುತ್ತೆ. ಇಲ್ಲಿ ಬರ್ತಾ ಇರ್ತೀವಿ, ರಾಯರ ದರ್ಶನ ಮಾಡ್ತಾ ಇರ್ತೀವಿ. ರಾಯರಿದ್ದಾರೆ, ಒಳ್ಳೇದಾಗುತ್ತೆ, ನಂಬಿ ಅಷ್ಟೇ.
ಈಗ ಮದುವೆ ಬುಕ್ ಆಯ್ತು ಅಂತ ಹೇಳಿದ್ರಿ ಸರ್.
ಓಕೆ.
ಸರ್, ಅದಕ್ಕಿಂತ ಮುಂಚೆ ನೋಡಿದ್ರ ಮೊದಲೇ?
ಇಲ್ಲ, ನೋಡಿಲ್ಲ. ಫಸ್ಟ್ ಹುಡುಗಿ ಇಲ್ಲ, ಫಸ್ಟ್ ನೋಡೇ ಇಲ್ಲ.
ಟ್ರೈ ಮಾಡಿ
ಫಸ್ಟ್ ಹುಡುಗಿ ಫಸ್ಟ್ ಓಕೆ ಆಗಿತ್ತು.
ಈ ದೇವಸ್ಥಾನ ಬಂದಾದ್ಮೇಲೆ. ಅದಕ್ಕಿಂತ ಮುಂಚೆ?
ಬಂದಾದಮೇಲೆ ಇಲ್ಲ, ಇಲ್ಲ, ದೇವಸ್ಥಾನ ಮುಂಚೆ ಹುಡುಗಿ ನೋಡಿಲ್ಲ. ಇಲ್ಲಿ ಬಂದಾದಮೇಲೆ ಒಳ್ಳೆ ಹುಡುಗಿ ಸಿಗಲಿ ಅಂತ ನಾನು ಇದು ಮಾಡಿದೆ. ಆಮೇಲೆ ಒಂದು 3 ವೀಕ್ ಆದಮೇಲೆ ಬಂದಿದ್ದು. ಫಸ್ಟ್ ವೀಕ್ ಬರಲಿಲ್ಲ ನಾನು, 3 ವೀಕ್ ಆದಮೇಲೆ ಬಂದಿದ್ದು. ಒಂದು 2 ವೀಕ್ ಆದಮೇಲೆ ಕಾಯಿ ಕಟ್ಟಾದಮೇಲೆ ನನಗೆ ಹುಡುಗಿ ಆಗಿದ್ದು.
ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ ತಂದೆ ಇಲ್ಲದೆ ನಾವಿಲ್ಲ ಸರ್. ಎಲ್ಲರಿಗೂ ಒಳ್ಳೆ ದಾರಿ ತೋರಿಸ್ತಾ ಇದ್ದೇನೆ, ಒಳ್ಳೆ ಮಾರ್ಗ ತೋರಿಸ್ತಾ ಇದ್ದೇನೆ. ಯಾವತ್ತೂ ನಮ್ಮ ಬೆನ್ನಿಂದೆ ರಾಯರಿದ್ದೇ ಇರ್ತಾರೆ. ನಾವು ತುಂಬಾ ನಂಬಿದ್ದೀವಿ. 4 ವರ್ಷ ಆಯಿತು ನಾನು ಬರೋಕ್ಕೆ ಶುರು ಮಾಡಿ ಇಲ್ಲಿ. 4 ವರ್ಷದಿಂದ ತಂದೆ ಮುಖ ನೋಡ್ತಾನೇ ಇದ್ದೀನಿ ಸರ್. ಬೆಳಗ್ಗೆ ಎದ್ದರೆ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಮಾರ್ಕೆಟ್ಗೆ ಹೋಗೋದು, ಆದರೂ ಆ ತಂದೆ ನೆನೆಸ್ಕೊಂಡೇ ಹೋಗೋದು. ಅವ್ರು ನೆನೆಸ್ದೆ ನಾನು ಯಾವುದು ಕೆಲಸನೂ ಮಾಡಲ್ಲ. ನಾನು ಏನೇನು ಕಳ್ಕೊಂಡಿದ್ನೋ ಎಲ್ಲ ವಾಪಸ್ ಕೊಡಿಸ್ತಾ ಇದ್ದಾರೆ. ನನಗೆ ಅದೊಂದು ದೊಡ್ಡ ಖುಷಿ. ನನ್ನ ಮೊಮ್ಮಗನಿಗೆ ನಡೆ ಬರ್ತಿರ್ಲಿಲ್ಲ. ಆ ನಡೆ ಬರ್ಸ್ಬೇಕಾದ್ರೆ ಅವರೇ ಕಾರಣ. ಆ ಮಗು ICU ಸರ್. ಅದನ್ನು ಮತ್ತೆ ಅವ್ರ ಗುರುಗಳು ಹೇಳಿದ್ರು, ಕರ್ಕೊಬನ್ನಿ, ಕರ್ಕೊಬಂದ್ಬಿಟ್ಟು ನೀವು ನಡೀತಾರೆ ಅವರು, ನಡೆಯಲ್ಲ ಅಂತ ಹೇಳ್ಬೇಡಿ, ನಡೀತಾರೆ, ಕರ್ಕೊಬನ್ನಿ ಅಂತ ಹೇಳಿದ್ರು. ಕರ್ಕೊಬಂದೆ, ಮಂತ್ರಾಕ್ಷತೆ ತಲೆ ಮೇಲೆ ಹಾಕಿ ಅವರೇ ಬೆಳ್ಳಿಡ್ದು 2 ರೌಂಡ್ ನಡ್ಸಿದ್ರು. ನಡ್ಸಿದ್ಮೇಲೆ ಅವನೇ ಪ್ರದರ್ಶನ ಆಗ್ತಾ, ನನ್ಗೆ ಅದೇ ದೊಡ್ಡ ಖುಷಿ. ಆವಾಗಿನಿಂದ ನಮ್ಮ ಮಗ, ತಮ್ಮ, ಮಗಳು ಬಂದು ಕಾಯಿ ಕಟ್ಟಿ ಪೂಜೆ ಮಾಡಿದ್ರು ಸರ್, ಹೋಮ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಅವಾಗಿನಿಂದ ನಾನು ನನ್ನ ಅಪ್ಪನ ಮನೇಲೂ ಪೂಜಿಸ್ತೀನಿ, ಎಲ್ಲೋದ್ರೂ ಪೂಜಿಸ್ತೀನಿ. ಬೆಳಗ್ಗೆ ಮಲಗಿದ್ರು ಎದ್ರು ಅವರೇ, ಎದ್ರು ಬಿದ್ದರು ಅವರೇ ನನಗೆ. ಅವ್ರು ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ ಸರ್. ತಂದೆ ತಾಯಿ ಬಂಧು ಬಳಗ ಎಲ್ಲ ಅವರೇ ನನಗೆ. ನನಗೆ ಯಾರೂ ಇಲ್ಲ ಸರ್, ಎಲ್ಲ ಅವ್ರನ್ನೇ ನಂಬಿದ್ದೀನಿ. ನಾನು ಏನು ಕಳ್ಕೊಂಡಿದ್ದೀನೋ ಅದನ್ನು ಪುನಃ ನನಗೆ ಕೊಡಿಸಿದ್ದಾರೆ. ಅದೊಂದು ನನ್ಗೆ ದೊಡ್ಡ ಖುಷಿ ಸರ್. ನಿಜ ಸರ್, ನನ್ಗೆ ಅವ್ರಿಲ್ಲದೆ ಇಲ್ಲ ಸರ್. ನನ್ನ ಮನೆ ಒಳಗಡೆನೇ ಆಗಲಿ, ನನಗೆ ಅವ್ರು ಯಾರು ನನಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಮೂಲಕ ನನಗೆ ಗೊತ್ತಾಯಿತು. ಅವ್ರು ನನಗೆ ಹೇಳಿದ್ರು, ರಾಯರ್ದು ಫೋಟೋ ತಂದ್ಕೊಟ್ರು ಮಂತ್ರಾಲಯದಿಂದ. ಅವ್ರು ತಂದ್ಕೊಟ್ಟಿದ್ದೇ ಸರಿ. ಅವಾಗಿನಿಂದ ನಂಬಕ್ಕೆ ಶುರು ಮಾಡಿದೆ. ಆಮೇಲೆ ನಮ್ಮ ಫ್ರೆಂಡ್, ಇನ್ನೊಬ್ರು ಫ್ರೆಂಡ್ ಅವ್ರು ಕರ್ಕೊಬಂದು ಇಲ್ಲಿ ಪರಿಚಯ ಮಾಡಿಸಿದ್ರು. ಇಲ್ಲಿಗೆ ಬಂದ್ಮೇಲಂತೂ ನನ್ನ ಮೊಮ್ಮಗನ ಜೀವ ಉಳೀತು, ನನಗೂ ಜೀವ ಉಳೀತು. ನಾನು ಏನೇನು ಕಳ್ಕೊಂಡಿದ್ನೋ ಇಲ್ಲೇ ಇದೆ, ನಾನು ಕಳ್ಕೊಂಡಿದ್ದಿದ್ದು ಪಕ್ಕದಲ್ಲೇ ಇದೆ. ಅದನ್ನು ಅವರೇ ಕೊಡಿಸಿದ್ದಾರೆ ಮತ್ತೆ ವಾಪಸ್ಸು. ಮತ್ತೆ ಮೊನ್ನೆ ಎಲ್ಲ ಪೂಜೆ ಮಾಡಿಸ್ದೆ, ಅವ್ರದ್ದೇ ಭಜನೆ ಎಲ್ಲ ಮಾಡಿಸ್ದೆ. ಅವಾಗ ಇಲ್ಲಿಂದನೇ ನನಗೆ ಪ್ರಸಾದ ಬಂದಿದೆ ನನ್ನ ಮನೆಗೆ. ನನಗೆ ಗೊತ್ತಿಲ್ಲ. ನಾನು ಇಡೀ ಯೂನಿವರ್ಸಿಟಿ ಎಲ್ಲ ರೌಂಡ್ ಹಾಕಿದ್ದೀನಿ. ಯಾವ್ದು ತುಳಸಿ ಗಿಡಕ್ಕೆ 101 ತುಳಸಿ ಗಿಡ ಹಂಚಬೇಕು ಪೂಜೆ ದಿನ ಅಂತ. ಇಡೀ ಯೂನಿವರ್ಸಿಟಿ ಎಲ್ಲೆಲ್ಲಿ ಇದಿದೆ, ದೊಡ್ಡಾಲ್ ಮರದ ಗಂಟನೂ ಹೋಗಿದ್ದೀನಿ. ಅವರೆಲ್ಲ ಹೇಳಿದ್ರು ನೀವೇ ಬಂದು ತಗೊಂಡು ಹೋಗ್ಬೇಕು, ಆದ್ರೂ ಬಂದು ಆರ್ಡ್ರ್ ಕೊಟ್ಟು ಹೋಗಿ ಅಂತ. ಅವರೆಲ್ಲ ನಾವು ಇಲ್ಲಿವರೆಗೂ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಆದ್ರೂ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ ಅಂದರು. ಇಲ್ಲ ಮೇಡಮ್, ಖಾಲಿ ಆಗ್ಬಿಟ್ಟಿದೆ, ಇಲ್ಲ ಅಂತ ಹೇಳಿದ್ರು. ಕೊನೆಗೆ ನನ್ನ ಮಗಳು ಯಾರಿಗೋ ಒಬ್ರು ಫೋನ್ ಮಾಡಿ ನಮಗೆ 101 ಗಿಡ ಬೇಕು ಅಂದಿದ್ದಕ್ಕೆ ಅವರು ನಾವೇ ತಂದ್ಕೊಡ್ತೀವಿ ಮೇಡಮ್, ಎಲ್ಲಿ ಬರುತ್ತೆ ಮನೆ ಹೇಳಿ ಅಂದರು. BDA complex ಅಂದಿದ ತಕ್ಷಣವೇ ಮೇಡಮ್ ನಾವೇ ತಂದ್ಕೊಡ್ತೀವಿ, ಯಾವಾಗ ಬೇಕು, ಎಷ್ಟು ಗಂಟೆ ಬೇಕು, ಭಾನುವಾರ ಬೇಕು, 10 ಗಂಟೆಗೆ ಬೇಕು ಅಂದ್ವಿ. ಸರಿ ಮೇಡಮ್ ನಾವೇ ತಂದ್ಕೊಡ್ತೀವಿ ಅಂತ ಅಂದರು.
101 ನೀವು ಹಂಚೋಕೆ ಕೊಡ್ತೀವಿ, ನಿಮಗೆ 5 ಗಿಡ ಎಕ್ಸ್ಟ್ರಾ ಕೊಡ್ತೀವಿ ಅಂದರು. ಬೆಲೆ ಮಾತ್ರ ಕೇಳೋಕೆ ಹೋಗಬೇಡಿ, ಫಿಕ್ಸ್ 8 ರೂಪಾಯಿ ಅಂದರು. ಬೇರೆ ಕಡೆ ಎಲ್ಲ ನಾವು 30 ರೂಪಾಯಿ ಕೊಡ್ತೀವಿ ಅಂದರು, ಎಲ್ಲೂ ಸಿಗಲಿಲ್ಲ ನನಗೆ. ಆಮೇಲೆ ಅವರು ಅವತ್ತು ಫಂಕ್ಷನ್ ದಿವಸ ತಂದುಕೊಟ್ರು, ಪೂಜೆ ದಿವಸ, ರಾಯರ ಪೂಜೆ ದಿವಸ ತಂದುಕೊಟ್ರು. ತಂದು ಕೊಟ್ಮೇಲೆ ಅವ್ರನ್ನ ಕೇಳಿದ್ವಿ, ನೀವು ಎಲ್ಲಿಂದ ಬಂದಿರೋದು ಅಂತ. ಹೊನ್ನಗನಹಟ್ಟಿಯಿಂದ ಅಂದರು. ಸರ್ ನನಗೆಲ್ಲೂ ಇಲ್ಲದ ದುಃಖ ಬಂತು, ಅಷ್ಟು ತಿರುಗಿನೂ ಎಲ್ಲೂ ಸಿಗಲಿಲ್ಲ. ಕೊನೆಗೆ ಅವರೇ ನನಗೆ 101 ಜನಕ್ಕೆ ಹಂಚೋಕ್ಕೆ ಇಲ್ಲಿಂದಲೇ ಗಿಡ ಕಳಿಸ್ಕೊಟ್ಟಿದ್ದಾರೆ ನನಗೆ ಅಂದರೆ ಇನ್ನೆಷ್ಟು ಖುಷಿ ಆಗಲ್ಲ ಸರ್. ಅದಕ್ಕಿನ್ನ ಭಾಗ್ಯ ಬೇಕಾ? ಅದಕ್ಕಿನ್ನ ಭಾಗ್ಯ ಬೇಕಾ? ಮತ್ತು ಪ್ರಸಾದಕ್ಕೆ BDA ಕಾಂಪ್ಲೆಕ್ಸಲ್ಲಿ ಅಲ್ಲೇ ಮಾಡಿ ಕೊಡ್ತಾರೆ ಹೋಗಿ ಅಂದರು ಪ್ರಸಾದ. ಅಲ್ಲಿ ಹೋಗಿ ಕೇಳಿದಕ್ಕೆ ಅವರಂದರು, ಮೇಡಮ್ ನಿಮ್ಗೆ ಯಾರು ನಂಬರ್ ಕೊಟ್ಟಿದ್ದು ಅಂದರು. ಸರ್ ಯಾರೋ ಕಳಿಸಿದ್ರು ನನಗೆ, ಪ್ರಸಾದ ಹಂಚೋಕ್ಕೆ ಅಂತಲೇ ಪೂಜೆ ಇಟ್ಕೊಂಡಿದ್ದೀನಿ, ರಾಯರ ಪೂಜೆ ಇಟ್ಕೊಂಡಿದ್ದೀನಿ, ಪ್ರಸಾದ ಹಂಚಕ್ಕೆ ಪ್ರಸಾದ ಬೇಕು. ಇಲ್ಲ ಮೇಡಮ್ ನಾವು ಮನೆಗೆಲ್ಲ ಕೊಡಲ್ಲ, ಮಠಕ್ಕೆ ಮಾತ್ರ ಕೊಡೋದು ನಾವು ಅಂದರು. ಸರಿ ಸರ್ ಆಯಿತು ಅಂದ್ಬಿಟ್ಟು ನಾನು ವಾಪಸ್ ಬಂದ್ಬಿಟ್ಟೆ. ಮತ್ತೆ ಅವರೇ ಕಾಲ್ ಮಾಡಿದ್ರು, ಮೇಡಮ್ ನಿಮ್ಗೆ ಯಾವಾಗ ಬೇಕು ಪ್ರಸಾದ? ಭಾನುವಾರ ಬೇಕು. ಸರಿ ಮೇಡಮ್ ಆಯಿತು, ನಮ್ಮ ತಂದೆಗೆ ತುಂಬ ಸೀರಿಯಸ್ಸು, ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಹಂಗಾಗಿ ನಾನು ಪ್ರಸಾದ ಇಲ್ಲ ಅಂತ ಹೇಳಿದ್ದೆ, ನನಗೆ ಮನಸ್ಸು ಬರ್ತಾ ಇಲ್ಲ, ನಾವು ಮಠಕ್ಕಲ್ದೆ ಮನೆಗೆ ಯಾರಿಗೂ ಕೊಡಲ್ಲ, ಯಾಕೋ ಗೊತ್ತಿಲ್ಲ ನಿಮಗೆ ಕೊಡಬೇಕು ಅನಿಸ್ತಾ ಇದೆ, ಬನ್ನಿ ಮೇಡಮ್ ನಾವು ಪ್ರಸಾದ ಕೊಡ್ತೀವಿ ಅಂದರು. ಅವರೇ ಕರೆದು ನಂಗೆ ಪ್ರಸಾದ ಮಾಡಿಕೊಟ್ರು. ಅಷ್ಟು ಅದಕ್ಕಿನ್ನ ಭಾಗ್ಯ ಬೇಕಾ ಸರ್? ಅವತ್ತು ಪೂಜೆ ಇಟ್ಕೊಂಡಿದ್ದು ಸರ್, ಎಲ್ಲ ತನಗೆ ತಾನೇ ಬಂತು, ಅದಕ್ಕಿನ್ನ ಬೇಕಾ? ಇವತ್ತು ನನ್ನ ಮೊಮ್ಮಗ ಅಷ್ಟು ಓಡಾಡ್ತಾ ಇದ್ದಾನೆ ಅಂದರೆ ಅವರೇ ಕಾರಣ. ನಾನು ಕಳ್ಕೊಂಡಿದ್ದಿದ್ದು ವಾಪಸ್ ನಾನು ಪಡ್ಕೊಂಡಿದ್ದೀನಿ ಅಂದರೆ ಅವರೇ ಕಾರಣ. ರಾಯರಿಲ್ಲದೆ ನಾವಿಲ್ಲ ಸರ್, ರಾಯರು ಇದ್ದಾರೆ, ಇದ್ದಾರೆ, ಇದ್ದಾರೆ.
Thank you madam, ಒಳ್ಳೇದಾಗಲಿ.
Thank you.
Thank you.
ಸರಿ.